ಮತ್ತೆ ಪಡಿತರ ಅಕ್ಕಿ ಸಾಗಾಟ ರಾಜಾರೋಷವಾಗಿ ನಡೀತಾ ಇದೆ. ಹಾಡು ಹಗಲೇ ಪಡಿತರ ಅಕ್ಕಿಯನ್ನ ಯಾರ ಭಯವೂ ಇಲ್ಲದೆ ಸಾಗಾಟ ಮಾಡುತ್ತಾ ಇರೋದು ತಡವಾಗಿ ಬೆಳಕಿಗೆ ಬಂದಿದೆ. ಎಸ್, ಮೊನ್ನೆಯಷ್ಟೇ ಬಸವರಾಜ್ ಕಾನಗೊಂಡ ಎಂಬ ಪತ್ರಕರ್ತನನ್ನ ಪಡಿತರ ಅಕ್ಕಿ ಕಳ್ಳ ಸಾಗಾಟ ಮಾಡುತ್ತಿರುವವರು ಕೊಲೆ ಮಾಡಿರುವ ಸುದ್ದಿ ಇನ್ನೂ ಹಸಿ ಹಸಿಯಾಗಿಯೇ ಇದೆ. ಆದ್ರೆ ಅದೇ ರೀತಿಯಾಗಿ ರಾಜಾರೋಷವಾಗಿ ಪಡಿತರ ಅಕ್ಕಿಯನ್ನ ಕಳ್ಳ ಸಾಗಾಟ ಮಾಡುತ್ತಿರುವವರ ಗುಂಪು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ ಆಸುಪಾಸು ಕಂಡು ಬಂದಿದ್ದು, ಈ ಪಡಿತರ ಅಕ್ಕಿ ಸಾಗಾಟ ಮಾಡುತ್ತಿರುವವರ ವಿರುದ್ಧ ಕಾನೂನು ಇಲ್ಲವೇ ಇಲ್ಲ ಅನ್ಸ್ತಾ ಇದೆ. ಅಕ್ರಮ ಪಡಿತರ ಅಕ್ಕಿ ಸಾಗಾಟಕ್ಕೆ ಕಡಿವಾಣ ಯಾವಾಗ? ಅಕ್ರಮ ಅಕ್ಕಿ ಸಾಗಾಟ ಮಾಡುತ್ತಿರುವವರಿಗೆ ಶಿಕ್ಷೆ ಯಾವಾಗ? ಸದ್ಯಕ್ಕೆ ಅಕ್ರಮ ಪಡಿತರ ಅಕ್ಕಿ ಸಾಗಾಟಕ್ಕೆ ಕೊನೆ ಇಲ್ವಾ? ಅಕ್ರಮ ಪಡಿತರ ಅಕ್ಕಿ ಸಾಗಾಟ ಮಾಡುತ್ತಿರುವವರನ್ನ ಬಂಧಿಸಬೇಕಾದ ಅಧಿಕಾರಿಗಳಿಗೆ ತಾಕತ್ತು ಇಲ್ವಾ, ದಮ್ಮು ಇಲ್ವಾ? ಹೀಗೆ ಅನೇಕ ಪ್ರಶ್ನೆಗಳು ಸಾರ್ವಜನಿಕರಲ್ಲಿ ಹುಟ್ಟಿಕೊಂಡಿವೆ. ಅಧಿಕಾರಿಗಳ ಕಣ್ಣಿಗೆ ಮಣ್ಣೆರಚಿ ಪ್ರತಿದಿನ 10ರಿಂದ 15 ಟನ್ ಅಕ್ಕಿಯನ್ನ ಸಾಗಾಟ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ತಲೆನೇ ಕೆಡಿಸಿಕೊಳ್ಳುತ್ತಿಲ್ಲ. ಈ ಸುದ್ದಿಯನ್ನ ನೋಡಿದ ನಂತರವಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರಾ ಎನ್ನುವುದನ್ನ ಕಾಯ್ದು ನೋಡಬೇಕು. ಅಧಿಕಾರಿಗಳ ನಿರ್ಲಕ್ಷ್ಯ ಈ ರೀತಿಯಾಗಿ ಸರ್ಕಾರದ ಪಡಿತರ ಅಕ್ಕಿಯನ್ನ ಕದ್ದು ಮಾರುತ್ತಿರುವವರು ಹೆಚ್ಚಾಗ್ತಾ ಇದ್ದಾರೆ. ಶೀಘ್ರವೇ ಸಂಬಂಧಪಟ್ಟ ಆಹಾರ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಇಂತಹ ಅಕ್ರಮ ದಂಧೆಕೋರರ ಮೇಲೆ ಸೂಕ್ತ ಕ್ರಮವನ್ನ ಜರುಗಿಸಿ ಅಂತ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. Bureau report, Garuda Bete Kannada news, Mahalingpur.
ಎಲ್ಲ ಹೋದವನ್ರಿ.
ಎಲ್ಲ ಅಕ್ಕಿನ ಅದಾವ ರೀ.
ಹ್ಞೂ, ಅಲ್ಲಿ ಬರ್ದಾನ್ರಿ ಇದು. ಹೌದಲ್ಲ? ಯಾವ
ಹಲೋ ರೀ, ಎಲ್ಲಿ ಒಬ್ರ ಪ್ರೆಸ್ ಅವ್ರ ಸರ್. ಇಲ್ಲ ರೀ, ಚಿಮ್ಮರ್ದಾಡಿ ಇಲ್ಲಿ ಇದಕ್ಕೆ ಬೌಂಡ್ರಿಗೆ ರೀ, ಕೆಸರಬಾದ್ ಬೌಂಡ್ರಿಗೆ ರೀ. ಇಲ್ಲಿ ಒಬ್ರು ಅದಾರ ರೀ, ಅವರ ಮಾತಾಡ್ರಿ ಒಂದು ಸ್ವಲ್ಪ.
ನಾ ಏನೂ ಮಾತಾಡೋದಿಲ್ಲ, ನೀ ಬಾ ಅಂತ ಹೇಳಂಗ.
ಇಲ್ಲ, ಮಾತಾಡ್ತೀರೇನ್ರಿ?
ಇಲ್ಲ, ಬಾ ಅಂತ ಹೇಳಂಗ, ನಾ ಮಾತಾಡೋದಿಲ್ಲ. ಇಲ್ಲ ಇಲ್ಲ.
ಮಾತಾಡ್ರಲ್ಲ ರೀ.
ಮಾತಾಡೋದಿಲ್ಲ, ಬಾ ಅಂತ ಹೇಳಂಗ.